ನಂಜನಗೂಡು ನಗರಸಭಾ ವ್ಯಾಪ್ತಿಯ ಕೆಲವು ಪ್ರದೇಶಗಳಲ್ಲಿ ಆಸ್ತಿಗಳಿಗೆ ಸಂಬಂಧಿಸಿದಂತೆ ಖಾತೆ ಮಾಡುವುದು, ಖಾತೆ ಬದಲಾವಣೆ ಸೇರಿದಂತೆ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ನೀಡುತ್ತಿಲ್ಲ ಎಂಬುದರ ಬಗ್ಗೆ ಫೆಬ್ರವರಿ 8ರಂದು ಶನಿವಾರ ತೊಂದರೆಗೊಳಗಾದ ನಂಜನಗೂಡಿನ ಸಾರ್ವಜನಿಕರ ಸಭೆ ಕರೆಯಲಾಗಿದೆ ಎಂದು ಹಿರಿಯ ನಾಗರಿಕ ಕೃಷ್ಣಮೂರ್ತಿಯವರು ಇಂದು ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ತಿಳಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಂಜನಗೂಡು ನಗರ ವ್ಯಾಪ್ತಿಗೆ ಬರುವ ಹಲವಾರು ಬಡಾವಣೆಗಳಲ್ಲಿ ನಿವೇಶನ ಹಾಗೂ ಮನೆಗಳಿಗೆ ಖಾತೆ ಮಾಡುವುದು ಹಾಗೂ ಬದಲಾವಣೆ, ಕುಡಿಯುವ ನೀರು, ರಸ್ತೆ, ಒಳಚರಂಡಿ, ಬೀದಿ ದೀಪ ಸೇರಿದಂತೆ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ನೀಡುತ್ತಿಲ್ಲ. ನಗರಸಭೆಯಲ್ಲಿ ಕೇವಲ ಹಣ ಕೊಟ್ಟವರು ಹಾಗೂ ಮಧ್ಯವರ್ತಿಗಳ ಕೆಲಸಗಳು ಮಾತ್ರ ನಡೆಯುತ್ತಿವೆ. ಈ ಸಂಬಂಧ ನಗರಸಭೆ ಅಧಿಕಾರಿಗಳಿಗೆ ಎಷ್ಟೇ ಮನವಿ ಮಾಡಿಕೊಂಡರೂ ಕೆಲಸಗಳು ಆಗುತ್ತಿಲ್ಲ ಎಂದು ಆರೋಪಿಸಿದ್ದರಲ್ಲದೆ, ಇದರ ಬಗ್ಗೆ ಚರ್ಚಿಸಿ ಮುಂದೆ ಏನು ಮಾಡಬೇಕು ಎಂಬುದರ ಬಗ್ಗೆ ಸೂಕ್ತ ನಿರ್ಧಾರ ತೆಗೆದುಕೊಳ್ಳಲು ಇದೇ ಫೆಬ್ರವರಿ 8 ಶನಿವಾರದಂದು ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಸಭೆ ಕರೆಯಲಾಗಿದೆ. ಈ ರೀತಿ ತೊಂದರೆಗೊಳಗಾದ ಎಲ್ಲ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಸಭೆಗೆ ಭಾಗವಹಿಸಿ ಮುಂದಿನ ರೂಪುರೇಷೆ ಹಾಗೂ ಹೋರಾಟದ ಬಗ್ಗೆ ಮಾರ್ಗದರ್ಶನ ನೀಡಬೇಕು. ನಾವು ಯಾವುದೇ ರಾಜಕೀಯ ಪಕ್ಷದ ಮುಖಂಡರುಗಳಲ್ಲ, ಕೇವಲ ನಂಜನಗೂಡಿನ ನಾಗರಿಕರಷ್ಟೇ ಎಂದರು.
ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿದವರಲ್ಲ ಸರ್, ಅಥವಾ ಇಲ್ಲಿ ಯಾವುದೇ ರಾಜಕೀಯ ಪಕ್ಷದವನ್ನು ನಾವು ಇನ್ವೈಟ್ ಮಾಡಿಲ್ಲ. ಇದು ಸಂಪೂರ್ಣವಾಗಿ ನಂಜನಗೂಡಿನ ನಾಗರಿಕರಿಂದ ಏನಾದರೂ ಒಂದನ್ನು ತೀರ್ಮಾನ ತಗೋಬೇಕು. ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುನ್ಸಿಪಾಲ್ಟಿಯಿಂದ ಖಾತೆ ಬದಲಾವಣೆ ವಿಚಾರ ಇರ್ಬೋದು, ಕೆಲವು ಪ್ರದೇಶದಲ್ಲಿ ನಮ್ಮ ಪತ್ರಿಕೆಯಲ್ಲಿ ಪ್ರಕಟಣೆ ಹೊರಡಿಸಿ ಮುಂದಿನ ಶನಿವಾರ 11 ಗಂಟೆಗೆ ನಾವು ನಗರದ ಇದು ನಂಜನಗೂಡು ಹುಲ್ಲಳ್ಳಿ ರಸ್ತೆಯಲ್ಲಿರುವ APMC ಆವರಣದಲ್ಲಿ ಎಲ್ಲ ನಂಜನಗೂಡಿನ ನಾಗರಿಕರು ಯಾರಿಗೆ ಸಮಸ್ಯೆ ಇದೆ, ಈ ಒಂದು ನಗರಸಭೆಯಿಂದ ಯಾರ್ಯಾರಿಗೆ ಏನೇನು ಕೆಲಸ ಆಗ್ತಾ ಇಲ್ಲ, ಜೊತೆಗೆ ನೀರು, ಕುಡಿಯೋ ನೀರು ಇರ್ಬೋದು, ರಸ್ತೆ ಸಮಸ್ಯೆ ಇರ್ಬೋದು, ವಿದ್ಯುತ್ ಶಕ್ತಿ ಸಮಸ್ಯೆ ಇರ್ಬೋದು, UGD ಸಮಸ್ಯೆ ಇರ್ಬೋದು, ಖಾತೆ ಬದಲಾವಣೆ ವಿಚಾರವಾಗಿರ್ಬೋದು, ಇವೆಲ್ಲರ ಬಗ್ಗೆನೂ ಒಂದು ಕೂಲಂಕುಷವಾಗಿ ನಾವು ಸಭೆ ಮಾಡಿ ಆ ಸಭೆಯಲ್ಲಿ ಸಾರ್ವಜನಿಕರಿಂದ ಅಭಿಪ್ರಾಯವನ್ನು ಕಲೆಕ್ಟ್ ಮಾಡಿ ಆ ಜನಗಳು ಅವತ್ತು ಏನು ತೀರ್ಮಾನ ಮಾಡ್ತಾರೆ, ಇಲ್ಲ ರಾಜಕಾರಣಿಗಳನ್ನ ಮೀಟ್ ಮಾಡೋದಾ, ಇಲ್ಲ ಅಧಿಕಾರಿಗಳನ್ನ ಮೀಟ್ ಮಾಡೋದಾ, ಏನನ್ನ ಮಾಡಿದ್ರೆ ನಮ್ಮ ನಾಗರಿಕರಿಗೆ ಸಮಸ್ಯೆಗಳಿಗೆ ಸ್ಪಂದನೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಅವತ್ತೊಂದು ದಿವಸ ನಾವು ಏನಾದರೂ ಒಂದು ಮುಂದಿನ ದಿನಗಳಲ್ಲಿ ಒಂದು ಹೋರಾಟದ ಹಾದಿನ ಹಮ್ಮಿಕೋಬೇಕಾ ಅಥವಾ ನಮ್ಮ ಒಂದು ಮನವಿನ ರಾಜಕಾರಣಿಗಳು ಅಧಿಕಾರಿಗಳು ಸ್ಪಂದಿಸಿ ಕೆಲಸ ಮಾಡ್ಕೊಡ್ತಾರ ಅನ್ನೋ ವಿಚಾರವಾಗಿ ಚರ್ಚೆ ಮಾಡಲಿಕ್ಕೆ ಪೂರ್ವಭಾವಿ ಸಭೆನ ನಾವು 11ನೇ ತಾರೀಕು 11ನೇ ಮುಂದಿನ ಶನಿವಾರ 11 ಗಂಟೆಗೆ ನಂಜನಗೂಡಿನ APMC ಆವರಣದಲ್ಲಿ ನಾವು ಸಭೆ ಸೇರಲಿಕ್ಕೆ ಒಂದು ತೀರ್ಮಾನ.
ಈ ಖಾತೆ ಕೊಡೋದಕ್ಕೆ ಇದನ್ನ ದಯವಿಟ್ಟು ಇದು ಸಂಬಂಧಪಟ್ಟ ಇವರು ಪರ್ಸನಲ್ ಇದನ್ನ ಸಾಲ್ವ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸರ್.
ಸರ್, ಈಗ ಒಳ್ಳೆ ಡಿಸಿಷನ್ ಇಲ್ಲಿ ಸಭೆ ಸೇರಿರ್ತಕ್ಕಂಥ ಎಲ್ಲರೂ ಸಹ ಪುರಸಭೆಯಲ್ಲಿ ಹೋಗಿ ಖಾತೆ ಬದಲಾವಣೆ ಬಗ್ಗೆ ಕೆಲವು ಬಾರಿ ಅವರ ಹತ್ರ ವಿಚಾರಣೆ ಮಾಡಿ ಅವರಿಂದ ತಿರಸ್ಕಾರವಾದಂಥ ಒಂದು ಉತ್ತರ ಬಂದು ನಾವು ಮಾಡೋಕ್ಕಾಗೋದಿಲ್ಲ, ನಾವು ಸಾಧ್ಯ ಇಲ್ಲ ಅಂತ ಅವರು ಕೈ ಚೆಲ್ಲದ ಪ್ರಯುಕ್ತವಾಗಿ ನಾವು ಇದು ಯಾಕೆ ಇದು ಹಿಂದೆ ಖಾತೆ ಮಾಡಿದ್ದಾರೆ, ಕಂದಾಯ ಕಟ್ಸ್ಕೊಂಡಿದ್ದಾರೆ, ನೀರಿನ ಸೌಕರ್ಯ ಕೊಟ್ಟಿದ್ದಾರೆ, ನಲ್ಲಿ ಇದು ಎಲೆಕ್ಟ್ರಿಕಲ್ ಕಟ್ಟಿದ್ದಾರೆ, ಇಲ್ಲಿವರೆಗೂ ಕಂದಾಯ ಕಟ್ಟಿಸ್ಕೊಂಡು ಫಾರಂ 3 ಇಶ್ಯೂ ಮಾಡಿ ಮುಂದಿನ ಬೆಳವಣಿಗೆ ಬಗ್ಗೆ ಯಾಕೆ ಇವರು ಖಾತೆ ಮಾಡ್ಕೊಡಲ್ಲ ಅಂತ ಇದ್ದಾರೆ. ಇವರಿಗೆ ಸರ್ಕಾರ
ಅದನ್ನೇ.
ಇರ್ಬೋದು,
ಎಲ್ಲರೂ ಹೋಗಿದ್ದಾರೆ.
ಬೇರೆಯವರೆಲ್ಲ ಹೋಗಲ್ಲ ಸರ್.
ಅದನ್ನ ತಿರಸ್ಕಾರ ಮಾಡಿಕೊಂಡು ಅವರಿಂದ ಒಂದು ಸಹಕಾರದ ಉತ್ತರ
ಸರ್, ಈಗ
ಸರ್.
ಬರೆದಿರೋದ್ರಿಂದ ಇವತ್ತು ಈ ಒಂದು ಸಭೆ ಸೇರ್ಬೇಕಾದಂತ ಒಂದು
ಹಸು ಸರ್, ಈಗ
ಓಕೆ.
ಪ್ರಮೇಯ ಸಾರ್ವಜನಿಕರಿಗೆ ಸ್ವಾಗತ.
ಹಸು ಸರ್,
ಹೀಗೆ ಒಂದು ಹೋರಾಟ ಮಾಡಿ ಒಂದು ನಗರಸಭೆಗೆ ತಲುಪಿದಾಗ ಜನಪ್ರತಿನಿಧಿಗಳಾದ್ರೂ ಎಚ್ಚರಿಸ್ಕೊತಾರೆ ಅಥವಾ ಅಧಿಕಾರಿ ವರ್ಗನಾದ್ರೂ ಎಚ್ಚರಿಸ್ಕೊತಾರೆ, ಅದಕ್ಕೆ ಸರ್ಕಾರನಾದ್ರೂ ಎಚ್ಚರಿಸ್ಕೊತಾರೆ.
ಸರಿ ಸರ್.
ಒಂದು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನತಕ್ಕಂಥ ಒಂದು ದೃಷ್ಟಿ.
ಈ ಸುದ್ದಿಗೋಷ್ಠಿ ಮೂಲಕ.
ಆಮೇಲೆ ಇನ್ನೊಂದೇನು, ನಾಗರಿಕರು ತುಂಬಾ ಒಂಥರ ಗೋವಿದ್ದಂಗೆ ಸರ್.
ನಿರಂತರವಾಗಿ ಇಲ್ಲಿ.
ಬೇರೆ ಕಡೆ ಹೋಗಿ ಗಲಾಟೆ ಮಾಡಿ ಕೆಲಸ ಮಾಡಿಸ್ಕೊಳ್ತಾರೆ. ಇಲ್ಲಿ ನಮ್ಮಲ್ಲಿ ಯಾರು ಆ ರೀತಿ ಎಷ್ಟು ದಿವಸ ಅಂತ ಕಾಯೋದು ಸರ್? ನಾವು ತಾನೇ. ಯಾರಾದ್ರೂ ನಾಲ್ಕು ಜನ ಮುಂದೆ ಬಂದ್ರೆ ಇನ್ನೊಂದು ನಾಲ್ಕು ಜನ ಬಡವ್ರ ಬಗ್ಗರಿಗೆ ಅನುಕೂಲ ಆಗಲಿ ಅನ್ನೋ ಸದುದ್ದೇಶ ಬಿಟ್ರೆ ನಾವು ಇವತ್ತು ಯಾವುದೇ ರಾಜಕೀಯ ವ್ಯಕ್ತಿಗಳನ್ನಾಗ್ಲಿ ಅಥವಾ ಅವರಿಂದ ಪ್ರೇರೇಪಣೆ ಪಡೆದಾಗ್ಲಿ ಅಥವಾ ಜನಪ್ರತಿನಿಧಿಗಳು ಯಾರು ಗೆದ್ದು ಅಥವಾ ಸೋತಿರೋ ರಾಜಕಾರಣಿಗಳು ನಾವು ಯಾರನ್ನೂ ಸೇರ್ತಿಲ್ಲ ಸರ್. ಹಾಗೆ ಪಕ್ಷಾತೀತವಾಗಿ ಆಗ್ಬೇಕು ನಂಜನಗೂಡು ಜನತೆಗೆ ಅನ್ನೋ ಕಾರಣದಿಂದ ನಾವೆಲ್ಲ ಪರಿಚಯಸ್ಥರು ಒಂದಿನ ಕುಳಿತುಕೊಂಡು ಮಾತಾಡ್ದೋ, ಏನಾದ್ರೂ ಒಂದು ಮಾಡೋಣ ನಂಜನಗೂಡಿನಲ್ಲಿ ಅನ್ನೋ ಕಾರಣಕ್ಕೆ ಇವತ್ತು ಈ ಸಭೆ ಮಾಡಿ, ಈ ಸಭೆ ಮುಖಾಂತರ ಎಲ್ಲರೂ ಯಾರಿಗೆ ಸಮಸ್ಯೆ ಇದೆ ಅವರೆಲ್ಲರನ್ನು ಶನಿವಾರ ಸೇರಿಸಿದ ಅವತ್ತು ಅವ್ರು ಏನ್ ತೀರ್ಮಾನ ತಗೊಂತಾರೆ ಮುಂದಿನ ದಿನಗಳಲ್ಲಿ ಹೋರಾಟ.